ನಾನ್ ಕಂಡಿದ್ದು ಕನಸ, ಆ? ಅದು ನೆನ್ಸಾಗ್ಲೇಬೇಕು.
ತಗೊಳ್ಳಿ ಅಣ್ಣ ಕಾಫಿ.
ಲಕ್ಷ್ಮಿ, ನಿನ್ನನ್ನ ನೋಡ್ತಾ ಇದ್ರೆ ಅಯ್ಯೋ ಅನ್ಸುತ್ತೆ. ನಿನ್ನ ಅಪೂರ್ವ ಚೆಲುವಿನ ಸಿರಿಯನ್ನು ಕೊಟ್ಟ ಆ ದೇವರು ನಿನ್ನನ್ನ ಬಡತನದಲ್ಲಿ ಹುಟ್ಟಿಸಿ ನಿನ್ನ ಆಸೆ ನಿನ್ನ ಆಸೆ ಆಕಾಂಕ್ಷೆಗಳನ್ನೆಲ್ಲ ಮಣ್ಪಾಲ್ ಮಾಡ್ಬಿಟ್ಟ. ಆ ದೇವ್ರು ತುಂಬಾ ಕ್ರೂರಿ.
ಅಣ್ಣ, ಯಾಕಣ್ಣ ಹೀಗೆ ಮಾತಾಡ್ತಿದ್ದೀರಾ? ನಮ್ಗಂತೂ ಹಣದ ಆಸೆ ಇಲ್ಲ, ಅಧಿಕಾರದ ಮೋಹ ಇಲ್ಲ, ಐಷಾರಾಮಿಯಾಗಿ ಬದುಕಬೇಕು ಅನ್ನೋ ಚಪ್ಲ ಅಂತೂ ಮೊದಲೇ ಇಲ್ಲ. ಇರೋದ್ರಲ್ಲಿ ನಾನು ನನ್ನಣ್ಣ ತೃಪ್ತಿಯಾಗಿ ಸಂತೋಷದಿಂದ ಬದುಕ್ತಿದ್ದೀವಿ ಅಣ್ಣ.
ಹಾ ಲಕ್ಷ್ಮಿ, ನಿನ್ನನ್ನ ನಾನು ತುಂಬಾ ಬುದ್ಧಿವಂತೆ ಅಂತ ಕೇಳಿದ್ದೆ, ಆದ್ರೆ ಇವತ್ ನೋಡ್ತಾ ಇದ್ದೀನಿ, ಯಾಕೆ ನೀನ್ ನನ್ನ ಮಾತನ್ನ ಅರ್ಥ ಮಾಡ್ಕೋತಾ ಇಲ್ಲ? ನೋಡಿ ಲಕ್ಷ್ಮಿ, ಮನುಷ್ಯರಾದ ನಾವು ಜೀವಿಸಲು ಅನ್ನ ಎಷ್ಟು ಮುಖ್ಯನೋ ಹಾಗೆ ಬಾಳಿ ಬದುಕೋಕೆ. ಹಾಗಾಗಿ ನಾವು ಪರಸ್ಪರ ಸಹಾಯ ಸಹಕಾರವನ್ನ ಪಡ್ಕೊಂಡು ಇರೋದನ್ನ ಹಂಚ್ಕೊಂಡು ಉಂಡ್ರೆ ಈ ಭೂಮಿ ಮೇಲೆ ಬಡತನ, ಹಸಿವು, ದಾರಿದ್ರ ಅನ್ನೋದು ಇರೋದೇ ಇಲ್ಲ ನೋಡು. ನೋಡು ಲಕ್ಷ್ಮಿ, ಎಲ್ಲಿ ಅಜ್ಞಾನ ನೋವಿನ ಅರ್ಥನಾದ ಇದೆಯೋ ಅವುಗಳ ನಿವಾರಣೆಗೆ ಸಹಾಯ ಸಹಕಾರವನ್ನ ನೀಡುವುದೇ ನನ್ನ ಹುಟ್ಟುಗುಣ. ಈಗ ನೀನ್ ನಾ ತೋರಿದ ದಾರಿಲಿ ನಡೆಯೋದೇ ಆದ್ರೆ ನಿನ್ನ ಬಡತನದ ಬದುಕಿನ ಮುಕ್ತಿ ಸಿಕ್ಕಿ ನಿನ್ ಬಾಳು ಬಂಗಾರ ಆಗುತ್ತೆ. ನಿನ್ನಣ್ಣ ಕೂಲಿ ನಾಲಿ ಮಾಡಿ ಬದುಕೋದು ತಪ್ಪುತ್ತೆ.
ಅಣ್ಣ, ಯಾಕೋ ನಿಮ್ಮ ಮಾತಿನ ಹಾದಿನ ದಿಕ್ ತಪ್ಪಿ ಬೇರೆ ಕಡೆ ಮುಗುಗ್ತಾ ಇದೆ. ದಯವಿಟ್ಟು ಮಾತಾಡೋ ಮೊದಲು ಯೋಚನೆ ಮಾಡಿ ಮಾತಾಡೋದನ್ನ ಕಲ್ತ್ಕೊಳ್ಳಿ ಅಣ್ಣ. ಬಡವರಾದ ಮಟ್ಟಕ್ಕೆ ಯಾವ್ದ ಕೀಳ್ ಮಟ್ಟಕ್ಕೆ ಇಳಿತಾರೆ ಅಂತ ತಿಳ್ಕೊಂಡಿದ್ರೆ ಅದು ನಿಮ್ಮ ಭ್ರಮೆ ಮಾತ್ರ.
ಅಣ್ಣ, ಇದು ಭಾರತ ಅಣ್ಣ, ಸಂಸ್ಕೃತಿಗಳ ನಾಡು. ಇಲ್ಲಿ ಸಂಬಂಧಗಳಿಗೆ ಬೆಲೆ ಇದೆ. ಗಂಡ ಹೆಂಡತಿ, ಅಪ್ಪ ಅಮ್ಮ, ಅಕ್ಕ ತಂಗಿ ಅನ್ನೋ ಹಲವಾರು ಬಾಂಧವ್ಯಗಳನ್ನ ಬೆಸುತ್ಕೊಂಡು ಬಾಳ್ತಾ ಇದೀವಿ. ಇದನ್ನ ತಾವು ಅರ್ಥ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು.
ನೋಡು, ನೇರವಾಗಿ ವಿಷಯಕ್ಕೆ ಬರ್ತೀನಿ. ನ್ಯಾಯ ನೀತಿ ಧರ್ಮ ಅಂತ ಹೋದ್ರೆ, ಪ್ರಾಮಾಣಿಕತೆ ಅಂತ ಹೋದ್ರೆ ಬದುಕನ್ನ ಎಂಜಾಯ್ ಮಾಡೋಕ್ಕಾಗಲ್ಲ. ಒಂದು ಹೆಣ್ಣು ಹಣಕ್ಕಾಗಿ ದೇಹವನ್ನ ಮಾರ್ಕೊಂಡ್ರೆ ಅದನ್ನ ಸೂಳೆಗಾರಿಕೆ, ವ್ಯಭಿಚಾರ ಅಂತ ಕರೀತಾರೆ. ಆದ್ರೆ ಸ್ವಯಂ ಇಚ್ಛೆಯಿಂದ ಎರಡು ಮನಸ್ಸುಗಳು ಒಂದಾಗಿ ದೈಹಿಕ ಸಂಬಂಧವನ್ನ ಇಟ್ಕೊಂಡ್ರೆ ಅದಕ್ಕೆ ಬೇರೆದೇ ಆದ ಮಾತು. ನೋಡು ಲಕ್ಷ್ಮಿ, ನೀನು ಶುದ್ಧ ಭಾರತೀಯಳಂತೆ ಯಾರನ್ನಾರು ಮದುವೆಯಾಗಿ ಸಂಸಾರ ಮಾಡು. ಆದ್ರೆ ನನ್ನ ಜೊತೆ ಸಕ್ರಿಯವಾಗಿ ಅಕ್ರಮ ಸಂಬಂಧವನ್ನು ಇಟ್ಕೋ.
ಛೀ, ಥು ಪಾಪಿ, ನೀನು ನಾ ಒಬ್ಬ ಬಂಗಾರದ ಮನುಷ್ಯ ಅಂತ ತಿಳ್ಕೊಂಡಿದ್ನಲ್ಲೋ, ನಿನ್ನಲ್ಲಿ ಈತ ನೀಚತನ ಹೊಲಸ್ ಬುದ್ಧಿ ತುಂಬಿಕೊಂಡಿದ್ಯಾ ಅಂತ ನಾನು ಖಂಡಿತ ತಿಳ್ಕೊಂಡಿರ್ಲಿಲ್ಲ. ಈ ರೀತಿ ಮಾತಾಡೋದಕ್ಕೆ ನಾಚಿಕೆ ಆಗೋದಿಲ್ವೇನೋ ನಿನ್ನ ನಾಯಿ ಜನ್ಮಕ್ಕೆ? ಥು, ನಿನ್ನ ಜನ್ಮಕ್ಕೆ.
ನೋಡು, ಆಚಾರ ವಿಚಾರ ಶಾಸ್ತ್ರ ಸಂಪ್ರದಾಯ ಅಂತ ಕೂತ್ರೆ ಬಡತನದಲ್ಲಿ ಹುಟ್ಟಿರುವ ನೀನು ಈ ದಟ್ಟ ದರಿದ್ರದಲ್ಲೇ ಜೀವನ ನಡೆಸಿ ಪ್ರಾಣ ಬಿಡಬೇಕಾಗುತ್ತೆ. ತಗೋ ನನ್ನ ಬ್ಯಾಂಕ್ ಚೆಕ್ಕು. ನನ್ನ ಅಕೌಂಟ್ ಅಲ್ಲಿ ನಿನಗೆ ಎಷ್ಟು ಹಣ ಬೇಕಾದ್ರೂ ಡ್ರಾ ಮಾಡ್ಕೋ. ನಾನ್ ನಿನ್ನನ್ನ ಪ್ರೀತಿಸ್ತೇನೆ. ನಮ್ಮ ಪ್ರೀತಿಗೆ ಮದುವೆ ಎಂಬ ಬಂಧನವಿಲ್ಲ, ಗಂಡ ಹೆಂಡತಿ ಎಂಬ ಸಂಬಂಧಗಳ ಸಂಕೋಲೆ ಇಲ್ಲ. ಪ್ಲೀಸ್ ನನ್ನನ್ನು ಅರ್ಥ ಮಾಡ್ಕೋ. I love you Lakshmi, I love you.
ಥು ಪಾಪಿ, ಬ್ಲಾಂಕ್ ಚೆಕ್ ಕೊಡ್ತೀಯೇನೋ? ಬ್ಲಾಂಕ್ ಚೆಕ್ ಭಾವನೆಗಳಿಗೆ ಬಂದ್ ಬೆಲೆನೇ ಕಟ್ಟಕ್ಕಾಗದೇ ಇರೋ ನೀನು ನೀನ್ ನನಗೆ ಬ್ಲಾಂಕ್ ಚೆಕ್ ಕೊಡ್ತೀಯ? ನಿನ್ನ ಜನ್ಮಕ್ಕೆ. ನಿನ್ನ ಮುಖ ನೋಡೋದಕ್ಕೂ ನನಗೆ ಅಸಹ್ಯ ಅನ್ನಿಸ್ತಾ ಇದೆ. ಮೊದ್ಲು ಇಲ್ಲಿಂದ ತೊಲಗು ಆಚೆ. ನೋಡು, ಬಡವ್ರ ಹೆಣ್ಮಕ್ಳು ಏನ್ ಹೇಳಿದ್ರು ಕೇಳ್ತಾರೆ ಅಂತ ನೀನ್ ತಿಳ್ಕೊಂಡು ನಿನ್ ಹಣ, ಅರಮನೆ, ಐಷಾರಾಮಿ ಬದುಕನ್ನ ನಮ್ಮ ಮುಂದೆ ತೋರ್ಸೋದಿಕ್ ಬರ್ಬೋದು ಚಿನ್ನ. ಆದ್ರೆ ಯಾವತ್ತೂ ಆ ಹಣದಿಂದ ನಮ್ಮಂತ ಹೆಣ್ಮಕ್ಳನ್ನ ಕೊಂಡ್ಕೊಳ್ಳೋದಿಕ್ಕಾಗಲ್ಲ, ನೆನ್ಪಿಟ್ಕೋ. ಹೋಗ ಇಲ್ಲಿಂದ. ಏಯ್, ಹೇಳಿದ್ರೆ ಕೇಳಿಸ್ತಾ ಇಲ್ವೇ? ನಾವು ತೊಲಗು ಆಚೆ ಇಲ್ಲಿಂದ.
ಓಕೆ ಲಕ್ಷ್ಮಿ, ತುಂಬಾ ತಪ್ಪು ಮಾಡ್ಬಿಟ್ಟೆ ನೀನು. ಎಷ್ಟು ಜನರೆದುರು ನನ್ನ ಕೆನ್ನೆ ಹೊಡೆದು ಅವಮಾನ ಮಾಡ್ದಿಯಲ್ಲ ನಿನ್ನನ್ನ.
ಓಕೆ ಓಕೆ, ನೀನ್ ನನಗೆ ಹೊಡೆದೆ ಅಂತ ಬೇಜಾರಿಲ್ಲ. ಯಾಕೆ ಅಂದ್ರೆ ನಾನೀಗ ನಿನ್ನ ಬಾಹುಬಂಧನದಲ್ಲಿ ಬಂದಿಯಾಗಿದ್ದೀನಿ. ನಿನ್ನ ದೇಹದ ಸಿರಿಯ ಸೊಬಗನ್ನು ಸವಿಯಲು ನನ್ನ ಮನಸ್ಸು ಆತರ ಪಡ್ತಾ ಇದೆ. ಬಾ ಲಕ್ಷ್ಮಿ ಬಾ, ನಿನ್ನ ತುಟಿ ಅಂಚಲಿ ಜಿನುಗುವ ಸವಿ ಜೇನಿನ ಸಾರವನ್ನು ಸವಿಯುತ್ತಾ ಕಾರಂಜಿಯ ಜಲಧಾರೆ ಅಂತ ನಿನ್ನನ್ನು ಮುಗಿಲೆತ್ತರಕ್ಕೆ ಚುಂಬಿಸಿ ಸುಖ ಸ್ವರ್ಗದಲ್ಲಿ ತೇಲಾಡಿಸ್ತೇನೆ. ಬಾರೆ ಬಾ, ಮದೋನ್ಮತವಾಗಿ ಮದವೇರಿ ಬಂದಿರುವೆ.
ಹೇ
ಈ ಮದಗಜವೆಂಬ ಮದಕರಿಯ ಮದವನ್ನು ಇಳಿಸು ಬಾ. ಬಾರೆ ಬಾ.
ಏಯ್ ಛೀ! ಏಯ್, ಇನ್ನೊಂದು ಹೆಜ್ಜೆ ಮುಂದೆ ಇಡಬೇಡ. ನೋಡಿ ಅಣ್ಣ, ನಾನು ಈ ಸಮಾಜದಲ್ಲಿ ಮದ್ವೆ ಮಾಡ್ಕೊಂಡು ಒಳ್ಳೆ ಗೃಹಿಣಿಯಾಗಿ ಬಾಳ್ಬೇಕು ಅಂತ ಕನಸುಗಳನ್ನ ಕಟ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಬದುಕನ್ನ ಹಾಳು ಮಾಡಬೇಡಿ. ನಮ್ಮ ಅಣ್ಣ ಬರೋ ಮೊದಲು ಮೊದಲು ಇಲ್ಲಿಂದ ಹೊರಟಾಗ್ಬಿಡಿ.
ನೀನ್ ಕೈ ಮುಗಿದ ತಕ್ಷಣ ಬಿಟ್ಬಿಡೋಕೆ ನನ್ನನ್ನೇನ್ ಸಣ್ಣ ಅಂತ ತಿಳ್ಕೊಂಡಿದ್ಯಾ? ಆ ಗಂಡೆದೆಯ ಗಂಡು, ರಸಿಕರ ರಾಜ, ಬಾರೇ ಬಾ ನನ್ನ ಮನಮೆಚ್ಚಿನ ರಾಣಿ, ನಿನಗ ಸ್ವರ್ಗ ಏನು ಅಂತ ತೋರಿಸ್ತೀನಿ. ತಿದ್ದಿ ತೀಡಿದ ಕುಡಿ ಉಬ್ಬು ಕದ್ದು ನೋಡುವ ಹಾಗೆ ಎದ್ದು ಕಾಣುತ್ತಿದೆ ಆ ನಿನ್ನ ಕುಡಿನೋಟ. ಲಕ್ಷ್ಮಿ, ನನ್ನ ಆಸೆ ಅಂತ ನಡೆದುಕೊಂಡ್ರೆ ನೆಲವೆಂಬ ಹೃದಯವನ್ನು ಕೊಲೆ ಮಾಡಿ ನನ್ನ ಆಸೆಯ ಬಲೆಯಲ್ಲಿ ಬಂದು ಬಿದ್ರೆ ಹೂಮಾಲೆಗಳ ಮಂಚವೇ ಸಿಂಗಾರವಾಗಿ ಶೋಭಿಸುವುದು. ಇಬ್ಬರ ಹುಣ್ಣಿಮೆಯ ಮಧುರ ಮದುವೆಯ ಮೊದಲ ರಾತ್ರಿಗ ಲಕ್ಷ್ಮಿ ನೋಡು, ನೀನಾಗಿ ನೀನ ಬಂದ್ರೆ ಸರಿ, ಎಲ್ಲೋ ಅಂದ್ರೆ ಬಲಾತ್ಕಾರದಿಂದ ಅನುಭವಿಸ್ಬೇಕಾಗತ್ತೆ.
ಯಾರಾದ್ರೂ ಕಾಪಾಡಿ.
ಏ ಎಲ್ಲ ಬಡ್ಡಿ ಮಗನ, ನನ್ನ ತಂಗಿ ಮೇಲೆ ಕೈ ಹಾಕುವಷ್ಟು ಧೈರ್ಯ ಬಂದ್ಬಿಡ್ತೇನೆ ನಿನಗೆ. ಬಡವರ ಹೆಣ್ಮಕ್ಳು ಅಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಇದೆಯೇನೋ ಲಾಪರ್.
ಏಕ ಈ ಉದಯ ಮೇಲೆ ಕೈ ಮಾಡಿ ತುಂಬಾ ತಪ್ಪು ಮಾಡಿಬಿಟ್ಟೆ ನೀನು. ನನ್ನ ಮನೆ ಗೇಟ್ ಕಾಯೋ ನಾಯಿ ನೀನು, ನಿನಗಿಷ್ಟೊಂದು ಧೈರ್ಯ ಬಂದ್ಬಿಡ್ತಾ? ನಿನ್ನನ್ನು ಮಾತ್ರ ಉಳಿಸೋದಿಲ್ಲ ಕಣೋ.
ಕಂಡಿದ್ದೀನಿ ಬಿಡ, ನಮ್ಮ ಬೆವರನ್ನ ಶ್ರಮದಿಂದ ಕಣ ನಿಮ್ಮಂತವ್ರು ಜೀವನ ಮಾಡ್ತಾ ಇರೋದು.
ನಾವು ಬೆಗರು ಸುರಿಸಿ ಬೆಳೆನ ಬೆಳೆದಿಲ್ಲ ಅಂದ್ರೆ ನಿಮ್ಮಂತವ್ರ ಹೊಟ್ಟೆಗೆ ಮಣ್ಣು ತಿನ್ಬೇಕಾಗುತ್ತೆ ಕಣ. ಮಣ್ಣ ಮಾಡಬಾರ್ದು ಮಾಡಿ ನಿನ್ನ ಕೆಟ್ಟ ಮಗನ ಹೊತ್ಕೊಂಡು ಇಲ್ಲಿ ಇರ್ಬೇಡ, ಹೊರಟೋಗು. ನನಗ್ ಬರ್ತಾ ಇರುವ ಕೋಪದಲ್ಲಿ ನಿನ್ನ ರಂಡ ಮುಂಡಗಳನ್ನ ಚೆಂಡಾಡಿ.
ಬೇಡ ಬೇಡ, ಕೋಪದ ಕೈಗೆ ಮೂಗ್ ಕೊಡ್ಬಾರ್ದು ಅಣ್ಣ. ಆ ಪಾಪಿಗಳಿಗೆ ಆ ದೇವರು ಶಿಕ್ಷೆ ಕೊಟ್ಟೆ ಕೊಡ್ತಾನೆ. ಈ ಪಾಪಿಯ ಪಾಪದ ಕೊಡ ಇನ್ನೂ ತುಂಬಿಲ್ಲ ಅನ್ಸುತ್ತೆ. ತುಂಬಿದ ಮೇಲೆ ಆ ದೇವರು ಇಂಥವನ ಜೀವನನೇ ನರಕ ಮಾಡ್ಬಿಡ್ತಾನೆ.
ಲಕ್ಷ್ಮಿ, ಲಕ್ಷ್ಮಿ, ನನ್ನನ್ನ ತಡೆದು ನೀನು ತುಂಬಾ ತಪ್ಪು ಮಾಡ್ಬಿಟ್ಟಿಯಮ್ಮ, ತುಂಬಾ ತಪ್ಪು ಮಾಡ್ಬಿಟ್ಟೆ. ಇವನನ್ನ ಬಿಡಬಾರ್ದಾಯ್ತಮ್ಮ, ಬಿಡಬಾರ್ದಾಯ್ತು.
ಮನೆಯಿಂದ ಆಚೆ ಹೋಗೋ
ಇವನನ್ನ ಈ ಭೂಮಿ ತಾಯಿ ಮಡಲಿಗೆ ಆಹುತಿ ಕೊಟ್ಬಿಡ್ಬೇಕಾಯ್ತಮ್ಮ, ಆಹುತಿ ಕೊಟ್ಬಿಡ್ಬೇಕಾಗಿತ್ತು. ನಾನು ಬದುಕಿರುವಾಗಲೇ ನಿನ್ನನ್ನ ಕೆಟ್ಟ ದೃಷ್ಟಿಯಿಂದ ನೋಡಿದ್ನಲ್ಲ ಈ ಬಡ್ಡಿ ಮಗ, ಇವನಿಗೆ ಎಷ್ಟಮ್ಮ ಧೈರ್ಯ. ಇಂಥ ಇಸು ಜಂತುಗಳನ್ನ ಬೆಳೆಯಕ್ ಬಿಡಬಾರ್ದಮ್ಮ, ಬಿಡಬಾರ್ದು.
ತೊಲಗೋ ಮನೆಯಿಂದ
ಇವತ್ತು ನಿನ್ನ ಮೇಲೆ ಕಣ್ಣು ಹಾಕಿದ್ದಾನೆ, ನಾಳೆ ಸಿಕ್ ಸಿಕ್ ಹೆಣ್ಮಕ್ಳ ಮೇಲೆಲ್ಲ ಕಣ್ಣು ಹಾಕ್ತಾನೆ. ಇವನ ಕಣ್ಣುಗಳನ್ನ ಕಿತ್ತು ಇವನನ್ನ ಕುರುಡಾಗಿ ಮಾಡ್ಬಿಡ್ಬೇಕಾಯ್ತಮ್ಮ, ಕುರುಡಾಗಿ ಮಾಡ್ಬಿಡ್ಬೇಕಾಗಿತ್ತು. ಆಗ ನನ್ನ ಮನಸ್ಸಿಗೆ ಆಗ ನನ್ನ ಮನಸ್ಸಿಗೆ ಸಮಾಧಾನ ಆಯ್ತಿತ್ತಮ್ಮ, ಸಮಾಧಾನ ಆಯ್ತಿತ್ತು.
ಅಣ್ಣ, ನೀನ್ ಸಮಾಧಾನ ಮಾಡ್ಕೋಣ. ಏಯ್, ಇನ್ನು ಏನು ಮುಖ ನೋಡ್ಕೊಂಡು ನಿಂತಿದ್ಯಾ? ತೊಲ್ಗೋ ಆಚೆ ಇಲ್ಲಿಂದ.
ಬರ್ತೀನ. ಏ ಲಕ್ಷ್ಮಿ, ನಿನಗ ಮುಂದಾಯ್ತ ಮಾರಿ ಹಬ್ಬ. ಬರ್ತೀನಿ ಬರ್ತೀನಿ. ಏ ನಿನಗಾಯ್ತ ಮುಂದೆ ಉಗಾದಿ ಹಬ್ಬ. ನಿಮ್ಮಿಬ್ಬರಿಗೂ ಸರಿಯಾಗಿ ಮಾಡ್ತೀನಿ.
ಹೋಗ ಕಂಡಿದ್ದೀನಿ ನಿನ್ನಂತ ನಿನ್ನಂತ ಬಗಳು ನಾಯಿಗಳು ನಾನು ಬೇಕಾದಷ್ಟು ನೋಡಿದ್ದೀನಿ, ಹೋಗು. ಲಕ್ಷ್ಮಿ, ಲಕ್ಷ್ಮಿ,
ಅಣ್ಣ
ನನ್ನನ್ನ ತಡೆದು ತುಂಬಾ ತಪ್ಪು ಮಾಡ್ಬಿಟ್ಟಿಯಮ್ಮ, ತುಂಬಾ ತಪ್ಪು ಮಾಡ್ಬಿಟ್ಟೆ.
ಅಣ್ಣ
ಅವನನ್ನ ಬಿಡಬಾರ್ದಾಯ್ತಮ್ಮ, ಅವನನ್ನ ಬಿಡಬಾರ್ದಾಯ್ತು. ಅವನನ್ನ ಈ ಭೂಮಿ ತಾಯಿ ಮಡಲಿಗೆ ಆಹುತಿ ಕೊಟ್ಟು ಬಿಡ್ಬೇಕಾಯ್ತಮ್ಮ, ಆಹುತಿ ಕೊಟ್ಟು ಬಿಡ್ಬೇಕಾಗಿತ್ತು.
ಅಣ್ಣ, ಸಮಾಧಾನ ಮಾಡ್ಕೊ. ನಿನ್ ಮನ್ಸಿನ ನೋವೇನು ಅಂತ ನನಗೆ ಚೆನ್ನಾಗಿ ಅರ್ಥ ಆಗ್ತದೆ. ನೀನು ಒಂದು ಕ್ಷಣ ತಡವಾಗಿ ಬಂದಿದ್ರು ನನ್ನ ಬಾಳು ನಾಯಿ ಮುಟ್ಟಿದ ಮಡಿಕೆ ಆಗ್ಬಿಡ್ತಿತ್ತು. ಈ ಸಮಾಜದಲ್ಲಿ ಶೋಷಿತ ಹೆಣ್ಣಾಗ್ಬಿಡ್ತಿದ್ದೆ ಅಣ್ಣ. ಆ ಮನೆ ದೇವ್ರೆ ನಿನ್ನ ರೂಪದಲ್ಲಿ ಸಮಯಕ್ಕೆ ಸರಿಯಾಗಿ ನಿನ್ನನ್ನ ಇಲ್ಲಿ ಕಳಿಸ್ಕೊಟ್ಟಿದ್ದಾನೆ. ನೀನೇನಾದ್ರೂ ಬಂದಿಲ್ಲ ಅಂದಿದ್ರೆ ಖಂಡಿತ ಈ ನಿನ್ ತಂಗಿ ಬದುಕ್ತಿರ್ಲಿಲ್ಲ ಅಣ್ಣ.
ಲಕ್ಷ್ಮಿ, ಹಾಗೆಲ್ಲ ಅನ್ಬೇಡಮ್ಮ, ಹಾಗೆಲ್ಲ ಅನ್ಬೇಡ. ನೀನಿಲ್ಲ ಅಂದ್ರೆ ಈ ನಿನ್ನ ಅಣ್ಣ ಜೀವಂತವಾಗಿರ್ತಾನೆ ಅಂತ ತಿಳ್ಕೊಂಡಿದೀಯನಮ್ಮ? ನಾನು ಕೂಡ ಸಾಯೋ ದಾರಿನೇ ಹಿಡಿತಿದ್ದಮ್ಮ, ನಾನು ಕೂಡ ಸಾಯೋ ದಾರಿನೇ ಹಿಡಿತಾ ಇದ್ದೆ. ಲಕ್ಷ್ಮಿ, ನಿನ್ನ ರಕ್ಷಣೆ ನನ್ನ ಮೇಲಿರುವಾಗ ಯಾವ ದುಷ್ಟ ಶಕ್ತಿಗಳು ನಮ್ಮನ್ನ ಏನು ಮಾಡಕ್ಕಾಗಲ್ಲ ತಂಗಿ, ಏನು ಮಾಡಕ್ಕಾಗಲ್ಲ.
ಹೌದಣ್ಣ, ನಿನ್ನ ಮಾತು ನಿಜ. ನೀನೇ ನನಗೆ ರಕ್ಷಾ ಕವಚವಾಗಿರುವಾಗ ಯಾರು ನನ್ನನ್ನ ಏನು ಮಾಡೋದಕ್ಕಾಗೋದಿಲ್ಲ ಅಣ್ಣ. ಇಲ್ಲಿ ನಡೆದಿರೋ ದುರ್ಘಟನೆನ ಮರೆತು ನಮ್ಮ ಬದುಕಿನ ಕಡೆ ನಾವು ಯೋಚನೆ ಮಾಡೋಣ ಅಣ್ಣ.
ಆಯ್ತಮ್ಮ, ನೀನ್ ಹೇಳ್ದಾಗೆ ದುಷ್ಟರ ಸಮಯ ಬಂದಾಗ ದುಷ್ಟರ ಸಂಹಾರ ಆದಂಗೆ ಅವನು ತೋಟದ ಕೆಲಸನ ಬಿಟ್ಟು ಯಾವ್ದಾದ್ರು ಒಂದು ತೋಟದ ಕೆಲಸನ ಹುಡುಕೋತೀನಿ ಅಮ್ಮ, ಹುಡುಕೋತೀನಿ. ಹುಟ್ಟಿಸಿದ ಶಿವ ಹುಲ್ ತಿನ್ನಿಸ್ತಾನ, ಯಾವ್ದಾದ್ರು ಒಂದು ರೂಪದಲ್ಲಿ ಬಂದು ಒಂದು ದಾರಿ ತೋರ ತೋರ್ತಾನೆ ತಂಗಿ, ತೋರ ತೋರ್ತಾನೆ. ನನ್ನ ಬಂಗಾರದಂತ ತಂಗಿ, ನನ್ನ ತಂಗಿನ ಸಂತೋಷನ ನೋಡ್ಕೋಬೇಕಾದದ್ದು ನನ್ನ ಕರ್ತವ್ಯನಮ್ಮ, ನನ್ನ ಕರ್ತವ್ಯ.
ಅಣ್ಣ, ಈ ಅಣ್ಣ ತಂಗಿರ ಬಾಂಧವ್ಯ ಜನ್ಮ ಜನ್ಮಗಳ ಅನುಬಂಧ ಅಣ್ಣ. ನಮ್ಮ ಬಾಂಧವ್ಯ ಯಾವಾಗ್ಲೂ ಹೀಗೆ ಇದ್ದೇ ಇರುತ್ತೆ. ಬೆಳಗ್ಗೆಯಿಂದ ನೀನೇನು ತಿಂದಿಲ್ಲ, ಕೆಲ್ಸಕ್ಕೆ ಅಂತ ಓದೋನ್ ಹೀಗೆ ಬಂದಿದ್ಯಾ? ಬಾ ಅಣ್ಣ, ಊಟ ಬಡಿಸ್ತೀನಿ, ಊಟ ಮಾಡುವಂತೆ.
ನಡಿಯಮ್ಮ, ಹೊಟ್ಟೆ ಹಸಿತದೆ, ಊಟಕ್ಕೆ ಹಾಕುವಂತೆ.
ನನಗೆ.